ಸೂಪರ್ ಸರ್ ಸೂಪರ್ ಸೂಪರ್ ಆಗಿದೆ ಸೂಪರ್ ಆಗಿದೆ ಚೆನ್ನಾಗಿದೆ ಮಾತ್ರ ಅಲ್ಟಿಮೇಟ್ ಅಣ್ಣ ಇನ್ನು ಆಗಿದೆ ಅಷ್ಟೇ ಸೂಪರ್ ಆಗಿದೆ ಸೂಪರ್ ಆಗಿದೆ ಹಾ ಚೆನ್ನಾಗಿದೆ ಸೂಪರ್ ಸರ್ ಹಂಡ್ರೆಡ್ ಡೇಸ್ ಸೂಪರ್ ಸೂಪರ್ ಸಕ್ಕತ್ತಾಗಿ ಮಾಡಿದ್ದಾನೆ ಬ್ರದರ್ ಒಳ್ಳೆ ಆಕ್ಟಿಂಗು ಸಕ್ಕತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ ಈಗಿನ ಸೊಸೈಟಿ ನೈಜ ಚಿತ್ರಣ ಹಿಂದೆ ಹೆಂಗಿತ್ತು ಅನ್ನೋ ಚೆನ್ನಾಗಿ ತೋರಿಸಿದ್ರು ತುಂಬಾ ಚೆನ್ನಾಗಿ ಹಣ ಚೆನ್ನಾಗೈತಣ ಸೂಪರ್ ಸೂಪರ್ ಆಗೈತಣೆ ಹಂಡ್ರೆಡ್ ಡೇಸ್ ಮಸ್ತ್ ಆಗೈತಿ ಮೂವಿ ಸೂಪರ್ ಮೂವಿ ಸರ್ ಸೂಪರ್ ಆಗಿದೆ ಮೂವಿ ಸೂಪರ್ ಆಗೈತೆ ಆಮೇಲೆ ಹೇಳ್ತಿ ಸರ್ ಫಸ್ಟ್ ಆಫ್ ತುಂಬಾ ಚೆನ್ನಾಗಿದೆ ಅಲ್ಟಿಮೇಟ್ ಆಗಿದೆ ಫ್ಯಾಮಿಲಿ ನೋಡಂತ ಮೂಡಿ ಎಲ್ಲರೂ ಬಂದು ಕನ್ನಡ ಸಿನಿಮಾ ನೋಡಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಕ್ರಾಂತಿ ಅಂದ್ರೆ ಫುಲ್ಲು ಕ್ರಾಂತಿ ಸೂಪರ್ ಆಗಿದೆ ಸರ್ ನೋಡಿದೀವಿ ಈಗ ಇಲ್ಲ ಲಾಸ್ಟ್ ಒಳ್ಳೆ ಫಿಲಂ ಹತ್ರ ಕದರ ಮೂವಿ ಕನ್ನಡ ಮೂವಿ ಸೂಪರ್ ಆಗಿದೆ ಸರ್ ಸೂಪರ್ ಆಗಿದೆ ಸೂಪರ್ ಗಾಂಚಲಿ ಬಿಡಿ ಕನ್ನಡ ಮೂವಿ ನೋಡಿ ಕನ್ನಡನ ಬೆಂಚಿ ರೈತರ ಬಗ್ಗೆ ಚೆನ್ನಾಗಿ ತೋರಿಸಿದ್ದಾರೆ ಸೂಪರ್ ಗುರು ಬಸ್ ರೈತರ ಬಗ್ಗೆ ನಮಗೆ ತುಂಬ ಹೆಮ್ಮೆ ಆಗುತ್ತೆ ಈ ತರ ಮೂವೀಸ್ ಬರಬೇಕು ನಮ್ಮ ಕನ್ನಡದಲ್ಲಿ ಅಂಡ್ ವಿ ಲವ್ ಫಾರ್ ಎವರ್ ದಿ ಬಾಸ್ ಫಾರ್ ಎವರ್ ಥ್ಯಾಂಕ್ ಯು ಸಾಕಾಗಿದೆ ಆಗಿದೆ ಸರ್ ಮಸ್ತ್ ಆಗಿದೆ ಫಸ್ಟ್ ಹಾಫ್ ಬಂದು ತುಂಬಾ ಚೆನ್ನಾಗಿದೆ ಸೆಕೆಂಡ್ ಹಾಫ್ ವೇಟ್ ಮಾಡ್ತಾ ಇದೀವಿ ಜೈ ಡಿ ಬಾಸ್ ಜೈ ಡಿ ಬಾಸ್